ಬೇಸಿಗೆಯ ಬಿಸಿ ವಾತಾವರಣದಲ್ಲಿ ಜನರು ತಂಪು ಪಾನೀಯಗಳ ಮೊರೆ ಹೋಗುವುದು ಕಾಮನ್. ತಂಪು ತಂಪು ಕೂಲ್ ಕೂಲ್ ಅಂತ cool drinks ಸೇವಿಸಿ ಬೇಸಿಗೆಯಲ್ಲಿ ತಂಪಾಗಿರಬೇಕು ಅನ್ನೋರಿಗೆ ಈ ಒಂದು ವಿಡಿಯೋ ಆಘಾತ ನೀಡಿದೆ. ವಿಶ್ವದ ಅತ್ಯಂತ ಜನಪ್ರಿಯ ತಂಪು ಪಾನೀಯಗಳಲ್ಲಿ ಒಂದಾಗಿರುವ ಕೋಕಾ ಕೋಲಾದ ನಕಲಿ cool drinks ತಯಾರಿಕೆಯ ವಿಡಿಯೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದೆ. ಈ ವಿಡಿಯೋವನ್ನು ನೋಡಿದ್ರೆ ಇನ್ನೆಂದೂ ನೀವು cool drinks ಸಹವಾಸಕ್ಕೆ ಹೋಗುವುದಿಲ್ಲ. ಅತ್ಯಂತ ಕೊಳಕು ಪ್ರದೇಶದಲ್ಲಿ ವ್ಯಕ್ತಿಯೊಬ್ಬ ಕೋಕಾ ಕೋಲಾದ ಲೇಬಲ್ ಇರುವ ಬಾಟಲಿಯೊಳಗೆ ನಕಲಿ ಕೋಲಾ ಅಂದರೆ ಕೊಳಕು ಮಿಶ್ರಿತ ನೀರನ್ನು ತುಂಬಿಸುತ್ತಿರುವ ವಿಡಿಯೋ ಇದೀಗ ಇಂಟರ್ನೆಟ್ನಲ್ಲಿ ಹಲ್ಚಲ್ ಸೃಷ್ಟಿಸುತ್ತಿದೆ. ಇವುಗಳನ್ನು ಖರೀದಿಸಿ ಕುಡಿಯುತ್ತಾರೆ. ಆದರೆ ಈ ನಕಲಿ ಕೋಲಾವನ್ನು ಕುಡಿಯುವುದರಿಂದ ಹಲವಾರು ಕಾಯಿಲೆಗಳಿಗೆ ತುತ್ತಾಗಬೇಕಾಗುತ್ತದೆ. ಬೇಸಿಗೆ ಕಾಲದಲ್ಲಿ ಪ್ರತಿಯೊಬ್ಬರೂ ಸಹ ತಂಪು ಪಾನೀಯಗಳ ಮೊರೆ ಹೋಗುತ್ತಾರೆ. ಹೀಗಾಗಿ ನಕಲಿ ಕೋಲಾವನ್ನು ಕಡಿಮೆ ಬೆಲೆಗೆ ಮಾರಾಟ ಮಾಡಲಾಗುತ್ತದೆ. ಯಾವುದೇ ರೀತಿ ಸ್ವಚ್ಛವಿಲ್ಲದ ಪ್ರದೇಶದಲ್ಲಿ ತಯಾರು ಆಗುವ ಈ ನಕಲಿ ಕೋಲಾ ಕುಡಿದರೆ ನಾವು ಹಲವಾರು ರೋಗಗಳಿಗೆ ತುತ್ತಾಗುವುದ ಗ್ಯಾರಂಟಿ. ಡಿಯಲ್ಸ್ಟೆಮೆಕ ಟ್ವಿಟರ್ ಖಾತೆಯಲ್ಲಿ ಈ ವಿಡಿಯೋವನ್ನು ಹಂಚಿಕೊಳ್ಳಲಾಗಿದೆ. ಶೇರ್ ಆದ ಕೆಲವೇ ಗಂಟೆಗಳಲ್ಲಿ ಈ ವಿಡಿಯೋವನ್ನು ಲಕ್ಷಾಂತರ ಜನರು ವೀಕ್ಷಿಸಿದ್ದಾರೆ. ಬೇಸಿಗೆಯಲ್ಲಿ cool drinks ಸೇವಿಸುವಾಗ ಹುಷಾರು ಅಂತ ಅನೇಕರು ಕಾಮೆಂಟ್ ಮಾಡಿದ್ದಾರೆ. ನಾನು cool drinks ಸಹವಾಸಕ್ಕೆ ಹೋಗಲ್ಲವೆಂದು ಅನೇಕರು ಹೇಳಿದ್ದಾರೆ. ಮಾವಿನ ಹಣ್ಣಿನ ಜ್ಯೂಸ್ ಅಂದ್ರೆ ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಮಾವಿನ ಹಣ್ಣಿನ ಸೀಸನ್ನಲ್ಲಂತೂ ಬೀದಿ ಬೀದಿಯಲ್ಲಿ ಮಾವಿನ ಜ್ಯೂಸ್ ಸವಿಯಲು ಸಿಗುತ್ತೆ. ಈಗಂತೂ ವರ್ಷದ ಎಲ್ಲಾ ದಿನದಲ್ಲೂ ಮಾವಿನ ಹಣ್ಣು ಮಾರುಕಟ್ಟೆಯಲ್ಲಿ ಸಿಗುತ್ತೆ. ಹಾಗೆ ಹತ್ತಾರು ಕಂಪನಿಗಳು ಮಾವಿನ ಹಣ್ಣಿನ ಜ್ಯೂಸ್ ಮಾರುಕಟ್ಟೆಗೆ ತಂದಿರುವುದಲ್ಲದೆ ವಾರ್ಷಿಕ ಬಹುಕೋಟಿ ಉದ್ಯಮವೂ ಆಗಿವೆ. ನಾವು ಅಂಗಡಿಗಳಲ್ಲಿ ಮಾವಿನ ಜ್ಯೂಸ್ ಇರುವ ಬಾಟಲಿ ಇಲ್ಲವೇ ಟೆಟ್ರಾ ಪ್ಯಾಕ್ ಖರೀದಿಸುತ್ತೇವೆ. ಮಕ್ಕಳಿಗಂತೂ ಈ ಟೆಟ್ರಾ ಪ್ಯಾಕ್ನ ಜ್ಯೂಸ್ ಅಂದ್ರೆ ಪಂಚಪ್ರಾಣ. ಕೇವಲ 5 ರೂಪಾಯಿಗೆ ಈ ಟೆಟ್ರಾ ಪ್ಯಾಕ್ನ ಜ್ಯೂಸ್ ಸವಿಯಲು ಸಿಗುತ್ತೆ. ಇದನ್ನು ನಾವು ಮನೆಗೆ ತಂದು ವಾರಗಳವರೆಗೂ ಇಟ್ಟು ಸವಿದಿರುತ್ತೇವೆ. ಆದ್ರೆ ಈ ಜ್ಯೂಸ್ ಹೇಗೆ ಮಾಡುತ್ತಾರೆ ಎಂಬುದು ನಿಮಗೆ ಗೊತ್ತಾ? ಹೌದು, ಈ ಟೆಟ್ರಾ ಪ್ಯಾಕ್ನ ಜ್ಯೂಸ್ಗಳು ಸ್ಥಳೀಯವಾಗಿಯೂ ರೆಡಿಯಾಗುತ್ತವೆ. ಜೊತೆಗೆ ಹಲವು ದೊಡ್ಡ ದೊಡ್ಡ ಕಂಪನಿಗಳು ಸಹ ತಯಾರಿಸುತ್ತವೆ. ಆದರೆ ಕೆಲವೊಮ್ಮೆ ನಾವು ಈ ಜ್ಯೂಸ್ನಲ್ಲಿ ಹುಳುಗಳು ಸಿಗುವುದು, ಹಾಳಾದ ಜ್ಯೂಸ್, ವಾಸನೆ ಬರುವುದು, ಹೀಗೆ ಒಂದಲ್ಲ ಒಂದು ಸಮಸ್ಯೆ ಎದುರಿಸಿರಬಹುದು. ಆದರೆ ಇಲ್ಲೊಂದು ವಿಡಿಯೋದಲ್ಲಿ ಈ ಜ್ಯೂಸ್ ಹೇಗೆ ತಯಾರಾಗುತ್ತದೆ ಎಂಬುದನ್ನು ವಿವರಿಸುತ್ತಿದೆ. ಈ ವಿಡಿಯೋ ನೋಡಿದ ಮಂದಿ ಇನ್ನೆಂದೂ ಈ ಜ್ಯೂಸ್ ಕುಡಿಯುವುದಿಲ್ಲ ಎನ್ನುತ್ತಿದ್ದಾರೆ. ಏಕೆಂದರೆ ಇತ್ತೀಚೆಗೆ ಆರೋಗ್ಯಕರ ಆಹಾರಗಳತ್ತ ಜನ ಒಲವು ತೋರುತ್ತಿದ್ದಾರೆ. ಅದರಲ್ಲೂ ಸಿಹಿಯಾದ ವಿಷವೆಂದು ಕರೆಯುವ ಸಕ್ಕರೆಯನ್ನು ನಾವು ಎಷ್ಟು ಕಡಿಮೆ ಸವಿಯುತ್ತಿವೆಯೋ ಅಷ್ಟು ಒಳ್ಳೆಯದು. ಆದರೆ ಈ ವಿಡಿಯೋದಲ್ಲಿ ಮಾವಿನ ಹಣ್ಣಿನ ಜ್ಯೂಸ್ ಮಾಡುವುದು ನೋಡಿದ್ರೆ ಖಂಡಿತ ನಿಮಗೂ ಅಸಹ್ಯ ಹುಟ್ಟುತ್ತದೆ. ಅಚ್ಚರಿ ಅಂದರೆ ಈ ಮಾವಿನ ಹಣ್ಣಿನ ಜ್ಯೂಸ್ಗಳಲ್ಲಿ ಬಹುತೇಕ ಮಾವಿನ ಹಣ್ಣಿನ ಅಂಶ ಇರುವುದೇ ಇಲ್ಲ. ಬದಲಿಗೆ ಮಾವಿನ ಹಣ್ಣಿನ ರುಚಿ ನೀಡುವ ಕೃತಕ ರಾಸಾಯನಿಕಗಳೇ ತುಂಬಿರುತ್ತದೆ.
ಇದಕ್ಕೆ ನೀವು ಅಂದಾಜಿಸಲಾಗದಷ್ಟು ಸಕ್ಕರೆ, ಕೃತಕ ಬಣ್ಣ, ಕೃತಕ ಸಿಹಿಯನ್ನು ಸೇರಿಸಲಾಗುತ್ತದೆ. ಹಾಗೆ ಇಲ್ಲಿ ಸ್ವಚ್ಛತೆ ಎನ್ನುವುದು ದೂರದ ಮಾತಾಗಿದೆ. ವಿಡಿಯೋದಲ್ಲಿ ದೊಡ್ಡ ಯಂತ್ರವೊಂದಕ್ಕೆ ಮಾವಿನ ಹಣ್ಣಿನ ರೀತಿ ಹೋಲುತ್ತಿರುವ ದ್ರಾವಣವನ್ನು ಹಾಕಲಾಗುತ್ತಿದೆ. ಇದರ ಜೊತೆಗೆ ಸಕ್ಕರೆ, ಒಂದಿಷ್ಟು ದ್ರಾವಣ, ಬೇಗ ಹಾಳಾಗದಂತೆ ಇಡಲು ಸಹಕಾರಿಯಾಗುವ ರಾಸಾಯನಿಕ ಮಿಕ್ಸ್ ಮಾಡಲಾಗುತ್ತದೆ. ಕೊನೆಯದಾಗಿ ಪ್ಯಾಕೆಟ್ನ ಒಳಗೆ ಈ ಜ್ಯೂಸ್ ಹಾಕಿ ಪ್ಯಾಕಿಂಗ್ ಮಾಡಲಾಗುತ್ತಿದೆ. ಇದು ಮಾರುಕಟ್ಟೆಗೆ ಬರುವುದನ್ನು ವಿಡಿಯೋದಲ್ಲಿ ವಿವರಿಸಲಾಗಿದೆ. ಈ ವಿಡಿಯೋ ನೋಡಿದ ಮಂದಿ ಅಕ್ಷರಶಃ ಶಾಕ್ಗೆ ಒಳಗಾಗಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ವೈರಲ್ ಆಗಿದ್ದು ಮಿಲಿಯನ್ಗೂ ಅಧಿಕ ವೀಕ್ಷಣೆ ಕಂಡಿದೆ. ಅಂಗಡಿಗಳಲ್ಲಿ ಪ್ಯಾಕೆಟ್ ನೋಡಿ ಖರೀದಿಸುವ ನಾವು ಅದರ ಒಳಗೆ ಜ್ಯೂಸ್ ಹೇಗಿದೆ ಎಂಬುದನ್ನು ನೋಡಲು ಸಾಧ್ಯವೇ ಆಗುವುದಿಲ್ಲ, ನೇರವಾಗಿ ಕುಡಿದು ಬಿಡುತ್ತೇವೆ. ಆದ್ರೆ ಈ ವಿಡಿಯೋ ನೋಡಿದರೆ ಇನ್ನೆಂದು ಟೆಟ್ರಾ ಪ್ಯಾಕ್ನ ಜ್ಯೂಸ್ ಕುಡಿಯಬೇಕು ಎನಿಸುತ್ತಿಲ್ಲ ಎಂದು ಬಳಕೆದಾರರೊಬ್ಬರು ಬರೆದುಕೊಂಡಿದ್ದಾರೆ. ನಾನು ಕಡುಬಯಕೆ ಅಥವಾ ರುಚಿಕರವಾದ ಬಹಳಷ್ಟು ವಿಷಯಗಳನ್ನು ಕುಡಿಯುವುದನ್ನು ನಿಲ್ಲಿಸಿದ್ದೇನೆ. ಈ ಎಲ್ಲಾ ರುಚಿಕರವಾದ 200% ಹಣ್ಣಿನ ರಸವನ್ನು ನಾನು ಇನ್ನು ಮುಂದೆ ಕುಡಿಯುವುದಿಲ್ಲ. ಇದಕ್ಕಿಂತ ಹಣ್ಣುಗಳ ಮನೆಗೆ ತಂದು ಸವಿಯುವುದು ಉತ್ತಮ. ಇಷ್ಟು ಆಘಾತಕಾರಿ ವಿಚಾರ ನಾನೆಂದು ನೋಡಿರಲಿಲ್ಲ ಎಂದು ಮತ್ತೊಬ್ಬ ಬರೆದುಕೊಂಡಿದ್ದಾನೆ. ಇಲ್ಲಿ ಮಾವಿನ ಹಣ್ಣು ಹೊರತುಪಡಿಸಿ ಏನೆಲ್ಲಾ ಮಾನವರಿಗೆ ಕೆಟ್ಟದ್ದೋ ಅದೆಲ್ಲವೂ ಇಲ್ಲಿದೆ ಎಂದು ಮತ್ತೊಬ್ಬರು ಬರೆದಿದ್ದಾರೆ. ಮಾವಿನ ಹಣ್ಣಿನ ಜ್ಯೂಸ್ ಅಂದ್ರೆ ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಮಾವಿನ ಹಣ್ಣಿನ ಸೀಸನ್ನಲ್ಲಂತೂ ಬೀದಿ